ಮೊಲ ಮತ್ತು ಸಿಂಹ. ಒಮ್ಮೆ ಒಬ್ಬ ಬೃಹತ್ ಸಿಂಹ ದೊಡ್ಡ ಕಾಡಿನಲ್ಲಿ ತನ್ನ ರಾಜ್ಯವನ್ನು ಆಳುತ್ತಿತ್ತು. ಅದು ಅತ್ಯಂತ ಬಲಿಷ್ಠನಾಗಿದ್ದು, ತನ್ನ ಶಕ್ತಿಯಿಂದ ಕಾಡಿನ ಎಲ್ಲಾ ಪ್ರಾಣಿಗಳನ್ನು ಭಯಪಡಿಸುತ್ತಿತ್ತು. ಪ್ರತಿದಿನವೂ ಒಂದು ಪ್ರಾಣಿಯನ್ನು ಹಿಡಿದು ಆಹಾರವಾಗಿ ಸೇವಿಸುವ ರೂಢಿ ಮಾಡಿಕೊಂಡಿತ್ತು. ಪ್ರಾಣಿಗಳು ಈ ಸ್ಥಿತಿಯನ್ನು ಸಹಿಸದೆ ಸಿಂಹನ ಬಳಿಗೆ ಹೋಗಿ, ನಾವು ಪ್ರತಿದಿನ ಒಬ್ಬ ಪ್ರಾಣಿಯನ್ನು ನಿನಗೆ ಕಳುಹಿಸುತ್ತೇವೆ. ನೀನು ದಯವಿಟ್ಟು ನಮ್ಮನ್ನು ಶ್ರಮವಿಲ್ಲದೆ ತಿಂದುಬಿಡು, ನಾವು ನಿನಗೆ ಎಲ್ಲ ಸಮಯದಲ್ಲೂ ಸಿದ್ಧರಿದ್ದೇವೆ ಎಂದು ಪ್ರಾರ್ಥಿಸಿತು. ಸಿಂಹ ಇದನ್ನು ಒಪ್ಪಿಕೊಂಡಿತು, ಏಕೆಂದರೆ ಅವುಗಳನ್ನು ತಲುಪಲು ಶ್ರಮಪಡುವ ಅವಶ್ಯಕತೆಯಿಲ್ಲದಂತಾಯಿತು. ಹೀಗಾಗಿ ಪ್ರತಿದಿನ ಒಂದು ಪ್ರಾಣಿ ಸಿಂಹನ ಆಲಯಕ್ಕೆ ಹೋಗುತ್ತಿತ್ತು. ಒಂದು ದಿನ ಮೊಲದ ಪಾಲಾಗಿತ್ತು. ಆದರೆ ಅದು ತನ್ನ ಜೀವವನ್ನು ಉಳಿಸಿಕೊಳ್ಳಲು ಒಂದು ಉಪಾಯವನ್ನು ಯೋಚಿಸಿತು. ಅದು ತಡವಾಗಿ ಸಿಂಹನ ಬಳಿಗೆ ತೆರಳಿತು. ಸಿಂಹನು ಅದನ್ನು ನೋಡುತ್ತಿದ್ದಂತೆ ಕೋಪದಿಂದ, ನೀನು ಇಷ್ಟು ತಡವಾಗಿ ಹೇಗೆ ಬಂದೆ? ನಾನು ಹಸಿವಿನಿಂದ ಕಂಗಾಲಾಗಿದ್ದೇನೆ ಎಂದು ಗರ್ಜಿಸಿತು. ಮೊಲ ಹೆದರದೆ, ಮಹಾರಾಜ, ನಾನು ನಿಮ್ಮ ಬಳಿಗೆ ಬೇಗನೆ ಬರುತ್ತಿದ್ದೆ. ಆದರೆ ಮಾರ್ಗದಲ್ಲಿ ಮತ್ತೊಂದು ಸಿಂಹ ನಮ್ಮನ್ನು ಅಡಗಿಸಿತು. ಅದು ಬಹಳ ದೊಡ್ಡದು ಮತ್ತು ಆಕ್ರೋಶದಿಂದ, ಈ ಕಾಡಿಗೆ ನಾನು ರಾಜ, ನಿನ್ನ ರಾಜನನ್ನು ಎದುರಿಸಲು ಸಿದ್ಧನಾಗಿದ್ದೇನೆ ಎಂದು ಹೇಳಿತು. ನಾನು ಓಡಿ ಬಂದೆ ಎಂದಿತು. ಈ ಮಾತು ಕೇಳಿದ ಸಿಂಹನ ಕೋಪ ಇನ್ನೂ ಹೆಚ್ಚಾಯಿತು. ಯಾರು ಆ ಸಿಂಹ? ಅದು ನನ್ನ ರಾಜ್ಯದಲ್ಲಿ ಹೇಗೆ ಇರಬಹುದು? ತಕ್ಷಣ ನನಗೆ ತೋರಿಸು ಎಂದು ಸಿಂಹ ಮೊಲವನ್ನು ತನ್ನೊಂದಿಗೆ ಕರೆದೊಯ್ಯಿತು. ಮೊಲ ಸಿಂಹನನ್ನು ಹತ್ತಿರದ ದೊಡ್ಡ ಕೊಳದ ಬಳಿಗೆ ಕರೆದೊಯ್ದಿತು. ಆ ಕೊಳದ ನೀರು ಬಹಳ ಹಚ್ಚು ಹಚ್ಚಾಗಿದ್ದು, ಬಹಳ ಗಾಢವಾಗಿ ಪ್ರತಿಬಿಂಬಿಸುತ್ತಿತ್ತು. ಮೊಲ ಅದನ್ನು ತೋರಿಸಿ, ಮಹಾರಾಜ, ಇಲ್ಲಿಯೇ ಆ ಸಿಂಹನ ಆಶ್ರಯವಿದೆ. ನೀವು ನೀರಿನಲ್ಲಿ ನೋಡಿ ಎಂದಿತು. ಸಿಂಹನು ನೀರಿನಲ್ಲಿ ನೋಡಿದಾಗ ಅದಕ್ಕೆ ತನ್ನದೇ ಪ್ರತಿಬಿಂಬವೊಂದು ಗೋಚರಿಸಿತು. ಆದರೆ ಅದನ್ನು ಮತ್ತೊಂದು ಸಿಂಹವೆಂದು ಭಾವಿಸಿತು. ಸಿಂಹ ತನ್ನ ಶತ್ರುವಿಗೆ ಗರ್ಜನೆ ಮಾಡಿತು. ಪ್ರತಿಬಿಂಬದಲ್ಲೂ ಅದೇ ರೀತಿ ಗರ್ಜನೆ ವ್ಯಕ್ತವಾಯಿತು. ಇದರಿಂದ ಸಿಂಹ ಇನ್ನೂ ಕೋಪಗೊಂಡು, ನಾನು ಇದನ್ನು ಸೋಲಿಸಿ ತೊಡೆದುಹಾಕುತ್ತೇನೆ ಎಂದುಕೊಂಡು ನೀರಿನೊಳಗೆ ಜಿಗಿಯಿತು. ಆದರೆ ಅದು ತನ್ನ ಪ್ರತಿಬಿಂಬವನ್ನು ಸೋಲಿಸಲು ಸಾಧ್ಯವಾಗದೆ ನೀರಿನಲ್ಲಿ ಮುಳುಗಿ ಬಿತ್ತು. ಮೊಲ ಅಕ್ಕರೆ ಬಿಟ್ಟು ತನ್ನ ಪ್ರಾಣವನ್ನು ರಕ್ಷಿಸಿಕೊಂಡಿತು. ಸಿಂಹನಿಲ್ಲದ ಕಾಡು ಮತ್ತೆ ಪ್ರಾಣಿಗಳಿಗೆ ಸುರಕ್ಷಿತವಾಗಿತು. ನೀತಿ: ಬುದ್ಧಿವಂತಿಕೆ ಶಕ್ತಿಗಿಂತ ಶ್ರೇಷ್ಠ.